ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನ 2025ರಿಂದ 30ನೇ ಅವಧಿಯ ಈ ಒಂದು ಚುನಾವಣೆಯಲ್ಲಿ ನನಗೆ ಭರ್ಜರಿ ಮತದಿಂದ ಜಯಗಳಿಸಲು ಎಲ್ಲ ಮತದಾನ ಮಾಡಿದಂಥ ಎಲ್ಲ ನಮ್ಮ ಇಲಾಖೆಯ ಸಿಬ್ಬಂದಿಯವರಿಗೆ ಮತ್ತು ಎಲ್ಲ ಇಲಾಖೆಯ ಮತದಾರರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೀನಿ. ಇವತ್ತು ನನಗೆ ಮೂರನೇ ಬಾರಿಗೆ ಈ ಒಂದು ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನು ಸಾಧಿಸಿದ್ದಾರೆ. ಎಲ್ಲ ನಮ್ಮ ಮತದಾರರಿಗೆ ಮತ್ತು ಬ್ಯಾಂಕಿನ ಶ್ರೇಯೋಭಿವೃದ್ಧಿಯಾಗಿ ನಾವು ಶ್ರಮಿಸುವಂಥ ಬಹಳಷ್ಟು ಅವಕಾಶಗಳಿದ್ದಾವೆ. ಅವೆಲ್ಲ ಅವಕಾಶಗಳನ್ನ ಈ ಬಾರಿ ನಾವು ಇದು ಮಾಡಿ 100 ವರ್ಷ ಇತಿಹಾಸವುಳ್ಳ ಈ ಬ್ಯಾಂಕನ್ನು ನಾವು ಮುನ್ನುಡಿಯಲ್ಲಿ ಇಡೀ ದೇಶದಲ್ಲಿ ಅಭಿವೃದ್ಧಿಪರ ಬ್ಯಾಂಕ್ ಆಗುವಲ್ಲಿ ಹೊರಹೊಮ್ಮಲ್ಲಿ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇದು ಎಷ್ಟೈತ್ರಿ ಲೀಡ್ ಅಲ್ಲಿ ಲೀಡ್ ಎಷ್ಟು?
ಲೀಡು 116 ಮತದ ಅಂತರದಿಂದ ಲೀಡ್.
ಸರ್, ಕಂದಾಯ ನೌಕರಿಗೆ ಏರಿ ಕಂದಾಯ ನೌಕರಿಗೆ ಏರಿ ಹೇಳಕ್ ಬರ್ತದೆ?
ಕಂದಾಯ ನೌಕರರು ಮತ್ತು ಪಶುಸಂಗೋಪನಾ ಇಲಾಖೆ, ಸರ್ವೆ ಇಲಾಖೆ, ಸಹಕಾರಿ ಇಲಾಖೆ ಎಲ್ಲ ಮತದಾರರಿದ್ದಾರೆ. ಬಹಳಷ್ಟು ನನ್ನನ್ನು ಬಹಳ ಪ್ರೀತಿಯಿಂದ ಮೂರನೇ ಅವಧಿಗೆ ಈ ಒಂದು ಬ್ಯಾಂಕಿನ ಅಭಿವೃದ್ಧಿಗಾಗಿ ನಮ್ಮ ಹಿರಿಯ ನಿರ್ದೇಶಕ ಅಂತ ಹೂಗಾರ್ ಸರ್ ಸಹಿತ ಇದ್ದಾರೆ. ಬಹಳಷ್ಟು ಬ್ಯಾಂಕಿಗೆ ಕೆಲಸ ಮಾಡುವಂಥ ಅವಕಾಶಗಳಿದ್ದಾವೆ. ನಾವು ಮತ್ತು ಎಲ್ಲ ಸಮಾನ ಮನಸ್ಕ ಎಲ್ಲ ನಮ್ಮ ನಿರ್ದೇಶಕರು ಎಲ್ಲ ಸೇರಿ ಅಭಿವೃದ್ಧಿ ಪರ ಕೆಲಸಗಳನ್ನು ಮಾಡ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳ ಬಯಸ್ತೀನಿ.
Okay okay sir, thank you, thank you sir.